ಸಾಮಾನ್ಯವಾಗಿ ಪೊಲೀಸರ ಬಳಿ ರೇಪ್ ಕೇಸ್ ಅಂತ ಯಾರಾದರೂ ಮಹಿಳೆ ದೂರು ಕೊಟ್ಟರೆ ಪೊಲೀಸರು ಮೊದಲು ಆರೋಪಿನ ಒದ್ದು ಒಳಗಾಕ್ತಾರೆ. ವಿಚಾರಣೆ, ತನಿಖೆ, ಸಾಕ್ಷಿ ಸಂಗ್ರಹ ಎಲ್ಲ ಆಮೇಲೆ ನೋಡ್ಕೊಳ್ತಾರೆ. ಜಾತಿ ನಿಂದನೆ ಅಂದರೆ ಅಟ್ರಾಸಿಟಿ ಕೇಸ್ನಲ್ಲೂ ಅಷ್ಟೆ, ಮೊದಲು ಅರೆಸ್ಟ್ ಮಾಡ್ತಾರೆ, ಆಮೇಲೆ ವಿಚಾರಣೆ ಮಾಡ್ತಾರೆ. ಈ ಬಿಹಾರದ ಲಕ್ನೋದಲ್ಲಿ ಒಂದು ಕೇಸ್ ಆಗಿತ್ತು. ರೇಖಾದೇವಿ ಅನ್ನೋ ಮಹಿಳೆಯೊಬ್ಬರು ತಮ್ಮ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ ದೂರು ಕೊಟ್ಟಿದ್ರು. ಅಟ್ರಾಸಿಟಿ ಕೇಸನ್ನು ಹಾಕಿದ್ರು. ಆರೋಪಿಗಳ ಡೀಟೇಲ್ಸ್ ಕೂಡ ಕೊಟ್ಟಿದ್ರು. ಪೊಲೀಸರು ಹಿಂದೆ ಮುಂದೆ ನೋಡಲಿಲ್ಲ, ಇಬ್ಬರನ್ನು ಎತ್ತಾಕೊಂಡು ಬಂದು ಜೈಲ್ಗೆ ಹಾಕಿದ್ರು. ಇಬ್ಬರು ಆರೋಪಿಗಳು 3 ತಿಂಗಳು ಜೈಲಲ್ಲೇ ಇದ್ರು. ಒಬ್ಬನ ಹೆಸರು ರಾಜೇಶ್, ಮತ್ತೊಬ್ಬನ ಹೆಸರು ಭೂಪೇಂದ್ರ. ಇದೆಲ್ಲ ಆಗಿದ್ದು 2021ರಲ್ಲಿ. ಪೊಲೀಸ್ ವಿಚಾರಣೆಯಲ್ಲಿ ಅತ್ಯಾಚಾರವೇ ಆಗಿಲ್ಲ ಅನ್ನೋ ವಿಷಯ ಗೊತ್ತಾಗಿತ್ತು. ಎಲ್ಲ ಓಕೆ, ಈ ಇಬ್ಬರ ವಿರುದ್ಧನೇ ಯಾಕೆ ದೂರು ಕೊಟ್ಟರು ಈ ಮಹಿಳೆ ಅಂತ ಹುಡುಕೋಕೆ ಹೋದಾಗ ಈ ಮಹಿಳೆಯ ಒಂದು ಅಕ್ರಮ ಸಂಬಂಧದ ಕತೆ ಆಚೆ ಬಂದಿತ್ತು. ರೇಪ್ ಕೇಸಿನಲ್ಲಿ ಜೈಲಿಗೆ ಹೋಗಿದ್ರಲ್ಲ ರಾಜೇಶ್, ಭೂಪೇಂದ್ರ ಅವರ ಪತ್ನಿಯರ ಕೈಗೆ ಈ ರೇಖಾದೇವಿ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ರಂತೆ. ತಮ್ಮ ಮಾನ ಕಳೆದವರ ಮಾನ ತೆಗಿತೀನಿ ಅಂತ ಈ ಫೇಕ್ ರೇಪ್ ಕೇಸ್ ಹಾಕಿದ್ರಂತೆ ರೇಖಾದೇವಿ. ಈಗ ಆಕೆಗೆ 7.5 ವರ್ಷ ಜೈಲು, 2,10,000 ದಂಡ ಹಾಕಿದೆ ಲಕ್ನೋ ಕೋರ್ಟು. ರೇಪ್ ಕೇಸಿಂದ ಖುಲಾಸೆ ಆದ ಇಬ್ಬರಿಗೂ ಅದೃಷ್ಟವಂತರಲ್ಲಿ ಅದೃಷ್ಟವಂತರು ಅಂತ ಹೇಳಿದೆ. ದುರಂತ ಏನು ಗೊತ್ತಾ? ಹಾಗೆ ಫೇಕ್ ರೇಪ್ ಕೇಸ್ ಎದುರಿಸಿದ್ದವರಲ್ಲಿ ರಾಜೇಶ್ ಇದ್ದಾರೆ, ಬದುಕಿದ್ದಾರೆ. ಆದರೆ ಭೂಪೇಂದ್ರ ಜಾಮೀನು ಸಿಕ್ಕಿ ಮನೆಗೆ ಬಂದ ಮೇಲೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೇ ಹೋಗಿದ್ದಾರೆ. ಸತ್ತಾಗ ಭೂಪೇಂದ್ರ ಅವರಿಗಿನ್ನೂ 29 ವರ್ಷ. ಆದರೆ ಈ ಕೇಸಿನಲ್ಲಿ ವಿಚಾರಣೆ ಮಾಡಿದ ಕೋರ್ಟು ಅಟ್ರಾಸಿಟಿ ಕಾಯ್ದೆ, ಅತ್ಯಾಚಾರ ನಿಯಂತ್ರಣ ಕಾಯ್ದೆ, ವರದಕ್ಷಿಣೆ ನಿಯಂತ್ರಣ ಕಾಯ್ದೆ, ಲೈಂಗಿಕ ಕಿರುಕುಳ ನಿಯಂತ್ರಣ ಕಾಯ್ದೆ ಇವೆಲ್ಲ ನೊಂದವರಿಗೆ ನ್ಯಾಯ ಕೊಡಿಸೋದಕ್ಕೆ ಇರೋದು. ಇತ್ತೀಚೆಗೆ ಮಿಸ್ಯೂಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದೆ.